ಇತ್ತೀಚೆಗೆ ಕಬ್ಬು ಬೆಂಬಲ ಬೆಲೆ ಘೋಷಣೆಯ ಸಲುವಾಗಿ ರೈತರು ನಡೆಸಿದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಭೀಮಾಶಂಕರ್ ಗುಳೇದ್ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಚನ್ನಗೌಡ ಸಸಾಲಟ್ಟಿ ನಲವತ್ತು ವರ್ಷ, ಪ್ರಶಾಂತ ಬೊಕಳಿ ಇಪ್ಪತ್ತೆಂಟು ವರ್ಷ, ವಿನಾಯಕ ಕೋಟಿವಾಲಿ ಇಪ್ಪತ್ತೈದು ವರ್ಷ, ಮಲ್ಲಪ್ಪ ಘಟಗಿ ನಲವತ್ತಾರು ವರ್ಷ, ಶಿವಾನಂದ ವಾಣಿ ಐವತ್ತೊಂಬತ್ತು ವರ್ಷ, ಸೋಮಯ್ಯ ಹಿರೇಮಠ ನಲವತ್ತಾರು ವರ್ಷ ಬಂಧಿತ ಆರೋಪಿಗಳು ಎಂದರು. ಹತ್ತರಗಿ ಟೋಲ್ ಬಳಿ ರೈತರ ಪ್ರತಿಭಟನೆ ವೇಳೆ ಕಲ್ಲು ತೂರಾಟ ಪ್ರಕರಣದಲ್ಲಿ ಹನ್ನೆರಡು ಜನ ಪೊಲೀಸ್ ಸಿಬ್ಬಂದಿಗಳು ಗಾಯಗೊಂಡಿದ್ದರು. ಹತ್ತರಗಿ ಟೋಲ್ ಗೇಟ್ನಲ್ಲಿ ಕಲ್ಲು ತೂರಾಟ ನಡೆಸಿದವರು ಯಾರೂ ರೈತರಲ್ಲ, ರೈತರ ಪ್ರತಿಭಟನೆ ಹೆಸರಿನಲ್ಲಿ ಗಲಾಟೆ ಮಾಡಲು ಬಂದಿದ್ದರು ಎಂದರು. ಕಲ್ಲು ತೂರಾಟ ನಡೆಸಿದ ಕಿಡಿಗೇಡಿಗಳನ್ನು ಯಮಕನಮರಡಿ ಪೊಲೀಸರಿಂದ ಆರು ಜನ ದುಷ್ಕರ್ಮಿಗಳು ಬಂಧಿಸಿದ್ದಾರೆ. ಕಳೆದ ನವೆಂಬರ್ ಏಳರಂದು ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದ ಘಟನೆಯಲ್ಲಿ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ದರ ನಿಗದಿಗಾಗಿ ನಡೆದಿದ್ದ ರೈತರ ಹೋರಾಟ ನಡೆಸಿದ್ರು. ಈ ವೇಳೆ ರೈತರ ವೇಷದಲ್ಲಿ ಬಂದು ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಕಲ್ಲು ತೂರಿದ್ದ ಕಿಡಿಗೇಡಿಗಳ ವಿರುದ್ಧ ಯಮಕನಮರಡಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಿಕೊಂಡು ತನಿಖೆ ನಡೆಸಿ ವಿಡಿಯೋ ಆಧರಿಸಿ ಆರು ಜನ ಆರೋಪಿಗಳನ್ನು ಬಂಧಿಸಿದ್ದೇವೆ ಎಂದರು.
ಮಾಂತೇಶ್ ಸಜ್ಜನ್ ಅಂತ ಏನು ಡಿ ಎಸ್ ಪಿ ಅವತ್ತಿನ ದಿವಸ ಅಲ್ಲಿ ಸ್ಥಳದಲ್ಲಿದ್ದರು, ಅವರ ಕೈಗೆ ಗಂಭೀರವಾದ ಗಾಯ ಆಗಿ ಕೈಗೆ ಫ್ರ್ಯಾಕ್ಚರ್ ಕೂಡ ಆಗಿತ್ತು. ಜೊತೆಗೆ ಗಾಡಿ ವಡ್ಡರ್ ಅನ್ನುವಂಥ ನಮ್ಮ ಯಮಕನಮರಡಿ ಪೊಲೀಸ್ ಠಾಣೆಯ ಸಿಬ್ಬಂದಿಗೆ ತಲೆಗೆ ಪೆಟ್ಟಾಗಿ ಸುಮಾರು ನಾಲ್ಕು ಸ್ಟಿಚ್ ಅಂದರೆ ಹೊಲಿಗೆಯನ್ನು ಹಾಕಬೇಕಂತ ಪರಿಸ್ಥಿತಿ ಬಂದಿತ್ತು. ಅದೃಷ್ಟವಶಾತ್ ಅವನಿಗೆ ನಾವು ಸಿ ಟಿ ಮತ್ತು ಎಮ್ ಆರ್ ಐ ಮಾಡಿಸಿದಾಗ ಅದೃಷ್ಟವಶಾತ್ ತಲೆ ಒಳಗಡೆ ಅಂದರೆ ಮಿದುಳಿನಲ್ಲಿ ಯಾವುದೇ ರಕ್ತಸ್ರಾವ ಆಗಿರೋದಿಲ್ಲ. ಇದರ ಜೊತೆಗೆ ಇನ್ನೂ ಹತ್ತು ಜನ ಪೊಲೀಸ್ ಸಿಬ್ಬಂದಿಗಳು, B R Kamgoudar K S R T C ನಮ್ಮ ಕೆ ಎಸ್ ಆರ್ ಪಿ ಅವರು, D L Rathod A S I Indi ಗ್ರಾಮೀಣ, A R Jadhav A S I Yamakanamardi, M B Koli Almel Bijapur ಜಿಲ್ಲೆ, P M Ganathi Talikoti head constable, S Y Mokashi Basavana Bagewadi head constable, Anil Pawar ನಮ್ಮ I R B ಬಿಜಾಪುರದಿಂದ, ನಾಗರಾಜ್ I R B ಬಿಜಾಪುರದಿಂದ, Nizamuddin Shaikh head constable K S R P, Iranna Guduganatti head constable K S R P. ಇಷ್ಟು ಜನ ಒಟ್ಟು ಹನ್ನೆರಡು ಜನ ಅಧಿಕಾರಿ ಸಿಬ್ಬಂದಿಗಳಿಗೆ ಗಂಭೀರ ಸ್ವರೂಪದ ಮತ್ತು ಅಲ್ಪ ಸ್ವಲ್ಪ ಗಾಯಗಳಾಗಿದ್ವು. ಆವತ್ತಿನ ದಿವಸನೇ ತಮ್ಮ ಸಮ್ಮುಖದಲ್ಲೇ ನಾವು ಒಂದು ವಾಗ್ದಾನವನ್ನು ಮಾಡಿದ್ವಿ. ಈ ಒಂದು ದುರ್ಘಟನೆಗೆ ಕಾರಣ ಕಾರಣವಾಗಿರ್ತಕ್ಕಂಥ ದುಷ್ಪ್ರೇರಣೆ ನೀಡಿರ್ತಕ್ಕಂಥ ವ್ಯಕ್ತಿಗಳನ್ನ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಆ ಪ್ರಕಾರವಾಗಿ ನಮ್ಮ ಯಮಕನಮರಡಿ ಪೊಲೀಸರು ಮತ್ತು ನಮ್ಮ ಪೊಲೀಸ್ ಇಲಾಖೆಯ ವಿವಿಧ ತಂಡದವರು ಡಿ ಎಸ್ ಪಿ ಗೋಕಾಕ್ ಅವರ ನೇತೃತ್ವದಲ್ಲಿ ಆರೋಪಿಗಳನ್ನ ಪತ್ತೆ ಹಚ್ಚಿದ್ದಲ್ಲದೆ ಈಗಾಗಲೇ ಐದು ಆರೋಪಿಗಳನ್ನ ಬಂಧಿಸಿದ್ದಾರೆ. ಜೊತೆಗೆ ಆರನೇ ವ್ಯಕ್ತಿಯನ್ನು ಕೂಡ ನಾವು ನಮ್ಮ ವಶಕ್ಕೆ ಪಡೆದುಕೊಂಡಿದ್ದೀವಿ. ಅವ್ರನ್ನು ಕೂಡ ನಮ್ಮ ಕಾನೂನು ಕ್ರಮಗಳನ್ನ ವಹಿಸಿ ಸಂಜೆ ಒಳಗಡೆ ಮಾನ್ಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತೀವಿ. ಈ ಆರು ಜನರ ಮೇಲೆ ಯಮಕನಮರಡಿ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ದಾಖಲಾಗಿರ್ತಕ್ಕಂಥ ನೂರ ಅರವತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರ ಕಲಂ ನೂರ ಎಂಬತ್ತೊಂಬತ್ತು ಬಾರ್ ಎರಡು, ತೊಂಬತ್ತೊಂದು ಬಾರ್ ಎರಡು, ನೂರ ತೊಂಬತ್ತೊಂದು ಬಾರ್ ಮೂರು, ಎರಡುನೂರ ಎಂಬತ್ತೈದು, ನೂರ ಮೂವತ್ತೆರಡು, ನೂರ ಇಪ್ಪತ್ತೊಂದು ಬಾರ್ ಒಂದು, ನೂರ ಇಪ್ಪತ್ತೊಂದು ಬಾರ್ ಎರಡು, ನೂರ ಒಂಬತ್ತು, ಮುನ್ನೂರ ಇಪ್ಪತ್ತ್ನಾಲ್ಕು ಬಾರ್ ಐದು, ಜೊತೆಗೆ ನೂರ ತೊಂಬತ್ತು ಬಿ ಎನ್ ಎಸ್ ಈ ಕಾಯ್ದೆಗಳ ಅಡಿಯಲ್ಲಿ ಏನು ಆಗ್ ಈಗಾಗಲೇ ಪ್ರಕರಣ ದಾಖಲಾಗಿತ್ತು. ಅದೇ ಪ್ರಕರಣದಲ್ಲಿ ಇವ್ರನ್ನ ಮಾನ್ಯ ನ್ಯಾಯಾಲಯದ ಮುಂದೆ ನಾವು ಇವತ್ತು ಒಪ್ಪಿಸ್ತಾ ಇದ್ದೀವಿ. ಜೊತೆಗೆ ಅವ್ರ ಮೇಲೆ ಸೆಕ್ಷನ್ ಮೂರು ಎರಡರ Prevention of Damage to Public Property Act ಅಡಿಯಲ್ಲೂ ಕೂಡ ನಾವು ಪ್ರಕರಣ ದಾಖಲು ಮಾಡಿದ್ದೀವಿ. ಈ ಸೆಕ್ಷನ್ಗಳು ತಮ್ಮ ಮಾಹಿತಿಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ದೊಂಬಿ, ಗುಂಪು ಗಲಭೆ ಮತ್ತು ಮಾರಣಾಂತಿಕ ಹಲ್ಲೆ. ಯಾಕಂದರೆ ಒಂದು ಕಲ್ಲನ್ನು ತೆಗೆದು ತಲೆಗೆ ಎಸಿತಾರಂತಂದರೆ ಅದು ಮಾರಣಾಂತಿಕ ಹಲ್ಲೆ ಅಂತಲೇ ನಾವು ಪರಿಗಣಿಸಬೇಕಾಗುತ್ತೆ. ಇವೆಲ್ಲ ಸೆಕ್ಷನ್ಗಳ ಅಡಿಯಲ್ಲಿ ನಾವು ಈ ಆರೋಪಿಗಳನ್ನ ಮಾನ್ಯ ನ್ಯಾಯಾಲಯಕ್ಕೆ ನ್ಯಾಯಾಲಯದ ವಶಕ್ಕೆ ಒಪ್ಪಿಸ್ತಾ ಇದ್ದೀವಿ. ಈ ಈ ಒಂದು ಘಟನೆಯನ್ನು ಬಳಸ್ಕೊಂಡು ಕೆಲವೊಂದು ಮತ್ತೆ ದುಷ್ಕರ್ಮಿಗಳು ಹೇಳ್ಬೋದು, ಅಮಾಯಕರನ್ನ ಬಂಧಿಸಿದ್ದಾರೆ ಅಥವಾ ರೈತರನ್ನ ಬಂಧಿಸಿದ್ದಾರೆ ಅಂತೇಳಿ. ಯಾರೋ ಒಂದಿಷ್ಟು ಜನ ಶಾಲು ಹೊದ್ಕೊಂಡು ರೈತರ ಹೆಸರಿನಲ್ಲಿ ಅಲ್ಲಿ ಬಂದು ಗುಂಪು ಗಲಭೆಗೆ ಪ್ರೇರೇಪಣೆ ಕೊಟ್ಟರೆ ಅವ್ರನ್ನ ನಾವು ರೈತರು ಅಂತ ಹೇಳಲಿಕ್ಕೆ ಆಗಲ್ಲ. ಯಾಕಂದರೆ ತಮಗೆಲ್ಲ ಗೊತ್ತಿದೆ, ಜಿಲ್ಲೆಯಲ್ಲಿ ಕಳೆದ ಹತ್ತು ದಿನಗಳ ಕಾಲ ನಮ್ಮ ರೈತ ಬಾಂಧವರು ತಮ್ಮ ಪ್ರತಿಭಟನೆಯನ್ನು ಮುಷ್ಕರಕ್ಕೆ ನಿರತರ ನಿರ್ ಮುಷ್ಕರದಲ್ಲಿ ನಿರತರಾಗಿದ್ದರೂ ಕೂಡ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಅಹಿಂಸೆಗೆ ಸಾರಿ ಹಿಂಸೆಗೆ ಪ್ರೇರೇಪಣೆ ನೀಡಲಿಲ್ಲ, ಯಾವುದೇ ಒಂದು ಕಾನೂನನ್ನ ಕೈಗೆ ಎತ್ಕೊಳ್ಳಿಲ್ಲ. ಅದೇ ರೀತಿಯಾಗಿ ಅವತ್ತಿನ ದಿವಸ ಕೂಡ ಅನೇಕ ರೈತ ನಾಯಕರು ಅಲ್ಲಿ ಬಂದು ಹೇಳ್ತಾ ಇರಬೇಕಾದ್ರೂ ಕೂಡ ಇವರು ಮುಂಚೆನೇ ಸಂಚು ರೂಪಿಸ್ಕೊಂಡು ಅಲ್ಲಿ ಹಲ್ಲೆ ಮಾಡಿರ್ತಕ್ಕಂಥದ್ದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗಿದೆ. ಇದರ ಜೊತೆಗೆ ಈ ಯಾರು ನ ಅಲ್ಲಿ ತಮಗೆ ಗೊತ್ತಿರ್ಬೋದು, ಇನ್ನೂ ಜ ಕೆಲವೊಂದಿಷ್ಟು ಜನ ಅದರಲ್ಲಿ ಪಾಲ್ಗೊಂಡಿದ್ದರು. ಆದರೂ ಕೂಡ ನಾವು ಹಲವಾರು ವಿಡಿಯೋಗಳನ್ನ, ಮಾಧ್ಯಮ ಮಿತ್ರರು ಕೊಟ್ಟಿರ್ತಕ್ಕಂಥ ವಿಡಿಯೋ ತುಣುಕುಗಳನ್ನ ಮತ್ತು ಅಲ್ಲಿ ಆ ಸಂದರ್ಭದಲ್ಲಿ ಇರ್ತಕ್ಕಂಥ ನಮ್ಮ ಸಿ ಸಿ ಟಿ ವಿಗಳ ವಿಡಿಯೋಗಳನ್ನ ಪರಿಶೀಲಿಸಿ ಮತ್ತೊಮ್ಮೆ ಖಚಿತಪಡಿಸ್ಕೊಂಡು ಈ ಆರೋಪಿಗಳನ್ನ ನಾವು ಬಂಧಿಸಿದ್ದೀವಿ. ಈ ಆರೋಪಿಗಳ ಕೈಯಲ್ಲಿ, ಈ ಎಲ್ಲ ಆರು ಆರೋಪಿಗಳ ಕೈಯಲ್ಲಿ ಒಂದು ಮಾರಕಾಸ್ತ್ರ ಅಥವಾ ಕಲ್ಲು ಅಥವಾ ಕಲ್ಲು ಎಸಿತಾ ಇರುವಂಥದ್ದನ್ನು ಖಚಿತಪಡಿಸ್ಕೊಂಡು ಇವತ್ತು ತಮ್ಮಗಳ ಮುಖಾಂತರ ಆ ಫೋಟೋಗಳನ್ನು ಕೂಡ ನಾವು ರಿಲೀಸ್ ಮಾಡ್ತಾಯಿದ್ದೀವಿ. ಯಾಕಂದರೆ ಆರು ಜನರನ್ನ ಪೊಲೀಸರು ಬಂಧಿಸಿದ್ದಾರೆ, ಅವರು ಅಮಾಯಕರು, ಅವರು ರೈತರು ಅನ್ನೋದು ಅನ್ನುವಂಥ ಭಾವನೆ ನಮ್ಮ ಸಾರ್ವಜನಿಕರಲ್ಲಿ ಬರದೇ ಇರಲಿ ಅನ್ನುವಂಥದ್ದನ್ನು ನಾವು ಗಣನೆಗೆ ತೆಗೆದುಕೊಂಡು ಈ ಒಂದು ಸಾಕ್ಷ್ಯಾಧಾರಗಳನ್ನು ಕೂಡ ನಾವು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಸಾರ್ವಜನಿಕರಿಗೆ.
Vinod Kulkar, K M M news, Belagavi.